ನಮಸ್ಕಾರ, ನಾನಿವತ್ತು ನಿಮಗೆ ಸೀತಾಫಲ ಹಣ್ಣಿನ ಬಗ್ಗೆ ಹೇಳಬೇಕಂತ ತಿಳ್ಕೊಂಡಿದ್ದೆ. ಸೀತಾಫಲ ಹಣ್ಣು ನಮಗೆ ವರ್ಷಕ್ಕೆ ಒಂದೇ ಬಾರಿ ಹಣ್ಣು ಸಿಗೋದು. ಅದು ಒಂದು ಮನುಷ್ಯರಿಗೆ ಒಂದು ಅದ್ಭುತವಾಗಿ ಸಿಗುವ ಹಣ್ಣು ಅಂತ ನಾವು ಹೇಳ್ಬೋದು. ಇದರಿಂದ ತುಂಬ ಪ್ರಯೋಜನಗಳು ಇವೆ. ಮತ್ತು ಇದಕ್ಕೆ ಸೀಸನಲ್ ಹಣ್ಣು ಅಂತ ಹೇಳ್ತಾರೆ. ಸೀತಾಫಲ ಹಣ್ಣಿಗೆ ಯಾವಾಗಲೂ ಸಿಗೋದಿಲ್ಲ, ವರ್ಷಕ್ಕೆ ಒಂದೇ ಬಾರಿ ಹಣ್ಣು ಸಿಗೋದು. ಇದನ್ನು ವರ್ಷಕ್ಕೆ ಒಂದು ಬಾರಿ ಸಿಗುವಾಗ ನಾವು ಇದನ್ನು ತಿಂದು, ಒಂದು ಬಾರಿ ಸಿಗುವ ಹಣ್ಣು ನಾವು ತಿಂದು ತೃಪ್ತಿ ಪಡಿಸ್ಕೋಬೇಕು. ಹಾಗೆ ಇದರಲ್ಲಿ ತುಂಬ ಆರೋಗ್ಯಕ್ಕೆ ಒಳ್ಳೆಯ ಉಪಯೋಗಗಳು ಇವೆ. ಇದರಲ್ಲಿ ಸೀತಾಫಲ ಹಣ್ಣಿಂದ ಸಿಗುವ ಪ್ರಯೋಜನಗಳು ಒಂದೆರಡಲ್ಲ, ನೀವು ಕೇಳಿದರೆ ಆಶ್ಚರ್ಯ ಪಡ್ತೀರಾ, ಅಷ್ಟೊಂದು ಪ್ರಯೋಜನಗಳು ಇವೆ ಇದರಿಂದ. ಇದನ್ನು ಸೀಸನಲ್ ಹಣ್ಣೆಂದು ಕರೀತಾರೆ. ಮತ್ತು ಸೀತಾಫಲ ಹಣ್ಣನ್ನು ಮಕ್ಕಳಿಂದ ವಯಸ್ಸಾದವರೆಗೂ ತಿನ್ಬಹುದು, ಏನೂ ತೊಂದರೆ ಇಲ್ಲ. ಅದರ ಒಳಗೆ ಬೀಜವನ್ನು ತೆಗೆದು ಅದರ ತಿರುಳನ್ನು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಒಳ್ಳೆ ಇರುತ್ತೆ. ಅದು ಆರೋಗ್ಯಕ್ಕೆ ಭಾಳ ತುಂಬ ತಂಪು. ಮತ್ತು ಈ ಹಣ್ಣು ಇದನ್ನು ತಿನ್ನೋದ್ರಿಂದ ಏನೋ ಒಂಥರ ಖುಷಿ ಸಿಗುತ್ತೆ. ಆ ಹಣ್ಣಲ್ಲಿ ಆ ತಿರುಳು ತಿನ್ನೋದ್ರಿಂದ ಬಾಯಲ್ಲಿ ಇಟ್ಟಿದ್ರೆ ಸಾಕು, ಗಡ್ಲಿಂದ ಕೆಳಗೆ ಹೋಗ್ಬಿಡುತ್ತೆ ಆ ಹಣ್ಣು. ಅಷ್ಟು ಚೆನ್ನಾಗಿರುತ್ತೆ ಈ ಹಣ್ಣು. ಮೊದಲನೇದಾಗಿ ಈ ಹಣ್ಣು ಗರ್ಭಿಣಿಯರಿಗೆ ತುಂಬ ಒಳ್ಳೆಯದು. ಅವರಿಗೆ ಬೆಳಗಿನ ಜಾವದಲ್ಲಿ ವಾಕರಿಕೆ, ವಾಂತಿ ಎಲ್ಲ ಬಂದಿರ್ತಲ್ಲ, ಹಾಗೆ ಅವ್ರು ಈ ಹಣ್ಣು ತಿನ್ನೋದ್ರಿಂದ ತುಂಬ ಪ್ರಯೋಜನ ಆಗುತ್ತೆ ಅವರಿಗೆ. ಇದರಿಂದ ಈ ಹಣ್ಣು ತಿನ್ನೋದ್ರಿಂದ, ಸೀತಾಫಲ ಹಣ್ಣು ತಿನ್ನೋದ್ರಿಂದ ಹಾರ್ಮೋನ್ಸ್ ಬದಲಾವಣೆಗಳನ್ನು ಸರಿ ಮಾಡುತ್ತೆ ಈ ಹಣ್ಣು. ಅಷ್ಟು ಒಳ್ಳೆಯದು. ವಾಕರಿಕೆ, ವಾಂತಿ ಅದು ಬರುತ್ತಲ್ಲ ಬೆಳಗ್ಗೆ, ಹಾಗಾಗಿ ಅವರು ಆ ಹಣ್ಣು ತಿನ್ನೋದ್ರಿಂದ ತುಂಬ ಒಳ್ಳೆಯದು ಸೀತಾಫಲ. ಅದರಿಂದ ಏನು ಅವರಿಗೆ ಹೆಲ್ತಲ್ಲಿ ತುಂಬ ಒಳ್ಳೆಯದಾಗತ್ತೆ. ಗರ್ಭಿಣಿಯರಿಗೆ ಬೇಕಾಗುವ ವಿಟಮಿನ್ B6, ಪೌಷ್ಟಿಕ ಮತ್ತು ಸತ್ವ, ನಾರಿನಾಂಶ ಎಲ್ಲವೂ ಇದರಲ್ಲಿ ದೊರಕಿಸುತ್ತದೆ. ಮತ್ತು ಹಾಗೆ ಸೇವನೆ ಮಾಡೋದ್ರಿಂದ ವೈದ್ಯರ ಸಲಹೆ ಬೇಕಾದ್ರೂ ತಗೊಂಡು ಅವ್ರು ತಿನ್ಬಹುದು. ಮಿತವಾಗಿ ಈ ಹಣ್ಣನ್ನು ತಿನ್ಬಹುದು ಅವರು ಗರ್ಭಿಣಿಯವರು. ಅತಿಯಾಗಿ ತಿಂದವರಿಗೆ ಈಗ ಈ ಹಣ್ಣು ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಹೇಗಿರುತ್ತೆ ಅಂತ. ನೋಡಿ, ಈ ಥರ ಇರುತ್ತೆ ಅದು. ಅದರಲ್ಲಿ ಒಂದು ಬೀಜ ಬರುತ್ತೆ, ಆ ಬೀಜ ತಿನ್ನಬಾರ್ದು. ಬೀಜ ತಿಂದರೆ ತುಂಬ ಅಪಾಯಕಾರಿ ದೇಹಕ್ಕೆ ಇದು. ಬೀಜ ತೋರಿಸ್ತೀನಿ ನೋಡಿ. ಇದು ವರ್ಷಕ್ಕೆ ಒಂದೇ ಬಾರಿ ಹಣ್ಣಾಗೋದು. ಬೀಜ, ಈ ಕಪ್ಪು ಬೀಜ ಇದೆಯಲ್ಲ, ಅದು ತಿನ್ನಬಾರ್ದು. ಅದು ತುಂಬ ವಿಷಕಾರಿ ಬೀಜ ಇದು. ಇದನ್ನು ನಾವು ಬಾಯಲ್ಲಿಟ್ಟಿದ್ರೆ ಸೀದಾ ಗಂಟಲೇ ಕೆಳಗೆ ಹೋಗುತ್ತೆ ಇದು. ಅಷ್ಟು ಒಳ್ಳೆಯದು ಈ ಹಣ್ಣು ಆರೋಗ್ಯಕ್ಕೆ. ಸೀತಾಫಲ ಹಣ್ಣು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ವಿಟಮಿನ್ ಸಿ ಸಿಗೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ದೀರ್ಘಕಾಲಕ್ಕೆ ಆ ಹಣ್ಣು ತಿನ್ನೋದ್ರಿಂದ ನಮಗೆ ಬೇರೆ ಕಾಯಿಲೆಗಳು ಬರದಂತೆ ಅದು ತಡೆಗಟ್ಟುತ್ತೆ ಆ ಸೀತಾಫಲ ಹಣ್ಣು ತಿನ್ನೋದ್ರಿಂದ. ಹಾಗಾಗಿ ಸೀತಾಫಲ ಹಣ್ಣು ತಿನ್ನೋದು ತುಂಬ ಒಳ್ಳೆಯದು ದೇಹಕ್ಕೆ. ಅದರಿಂದ ತುಂಬ ಪ್ರಯೋಜನಗಳಿವೆ. ಮಧುಮೇಹಿಗಳಿಗೆ ಮತ್ತು ಪೈಲ್ಸ್ ಆದವರಿಗೆ ಮತ್ತು ಕ್ಯಾನ್ಸರ್, ಹೃದಯ ಸಂಬಂಧಿಗೆ, ಗರ್ಭಿಣಿಯರಿಗೆ ತುಂಬ ಒಳ್ಳೆಯದು. ಮತ್ತು ಕಣ್ಣು ಮತ್ತು ದೃಷ್ಟಿಗಳಿಗೆ ತುಂಬ ಒಳ್ಳೆಯದು ಈ ಹಣ್ಣು ತಿನ್ನೋದ್ರಿಂದ. ದೃಷ್ಟಿ ತುಂಬ ಚೆನ್ನಾಗಿ ಕಾಣುತ್ತೆ ಹಣ್ಣು ತಿನ್ನೋದ್ರಿಂದ. ಕಣ್ಣಿಗೆ ತುಂಬ ಪ್ರಯೋಜನ ಆಗುತ್ತೆ ಮತ್ತು ಸೌಂದರ್ಯಕ್ಕೂ ಈ ಹಣ್ಣು ತುಂಬ ಒಳ್ಳೆಯದು. ಸೀತಾಫಲ ಹಣ್ಣು ತಿನ್ನೋದ್ರಿಂದ ಮಾನಸಿಕ ಆರೋಗ್ಯವನ್ನು ಗುಣಪಡಿಸುತ್ತೆ. ಮತ್ತು ಇದರಿಂದ ನಮಗೆ ಸೀತಾಫಲ ಹಣ್ಣಲ್ಲಿ ಹೆಚ್ಚಾಗಿ ವಿಟಮಿನ್ ಬಿ ಅಂಶವನ್ನು ಒಳಗೊಂಡಿದ್ದು ಡೊಪಮೈನ್ ಎಂಬ ಅಂಶವನ್ನು ಒಳಗೊಂಡು ಡೊಪಮೈನ್ ಉತ್ಪತ್ತಿ ಹೆಚ್ಚಾಗುವಂತೆ ಮಾಡುತ್ತೆ ಈ ಸೀತಾಫಲ ಹಣ್ಣು. ಇದರಿಂದ ಮಾನಸಿಕ ಒತ್ತಡ, ಮಾನಸಿಕ ಖಿನ್ನತೆ ಎಲ್ಲವನ್ನು ದೂರ ಮಾಡಲು ನೆರವಾಗುತ್ತೆ ಈ ಹಣ್ಣು. ಏನಂದರೆ ಈ ಹಣ್ಣಿನಲ್ಲಿ ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಪೊಟ್ಯಾಷಿಯಂ, ಮೆಗ್ನೀಷಿಯಂ ಸಾಕಷ್ಟು ಕಂಡುಬರುತ್ತದೆ ಈ ಹಣ್ಣಿನಲ್ಲಿ. ಹಣ್ಣು ತಿನ್ನೋದ್ರಿಂದ ಅಧಿಕ ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತೆ ಮತ್ತು ಅಚ್ಚುಕಟ್ಟಾಗಿರುವಂತೆ ನೋಡಿಕೊಳ್ಳುತ್ತದೆ ಈ ಹಣ್ಣು. ಅಷ್ಟು ಒಳ್ಳೆಯದು ಈ ಹಣ್ಣು ತಿನ್ನೋದ್ರಿಂದ. ದೇಹದಲ್ಲಿ ಏನೇ ಸಮಸ್ಯೆಗಳಿದ್ದರೂ ಈ ಹಣ್ಣಿಂದ ತುಂಬ ನಮಗೆ ಉಪಯೋಗ ಆಗುತ್ತದೆ. ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಮತ್ತು ಪಾರ್ಶ್ವವಾಯು ಮತ್ತು ಹೃದಯಾಘಾತ ಇದನ್ನೆಲ್ಲ ತಡೆಯುವಲ್ಲಿ ತುಂಬ ಹಿಡಿತದಲ್ಲಿರುತ್ತದೆ ಮತ್ತು ಹೃದಯದ ರಕ್ತನಾಳದಲ್ಲಿ ಆಗುವ ತೊಂದರೆಗಳನ್ನು ಕೂಡ ಅದು ನಿವಾರಣೆ ಮಾಡುತ್ತದೆ. ಈ ಹಣ್ಣು ಅಷ್ಟು ಒಳ್ಳೆಯದು. ಒಂದು ವರ್ಷಕ್ಕೆ ಒಂದೇ ಬಾರಿ ಸೀತಾಫಲ ಹಣ್ಣು ಸಿಗೋದು ನಮಗೆ. ನಾವು ಈಗ ಮಾರ್ಕೆಟ್ಗೆ ಹೋದರೆ ಇದೇ ಸೀಸನ್, ನಮಗೆ ಸೀಸನಲ್ ಹಣ್ಣು ಅಂತ ಹೇಳಿ ಹೇಳ್ತಾರೆ. ಹಣ್ಣು ತಿನ್ನೋದ್ರಿಂದ ಕ್ಯಾನ್ಸರ್ ರೋಗಿಗಳಿಗೂ ತುಂಬ ಒಳ್ಳೆಯದು. ಕ್ಯಾನ್ಸರ್ ಜೀವಕೋಶಗಳು ಅದು ಹೆಚ್ಚಾಗದಂತೆ ನೋಡಿಕೊಳ್ತದೆ ಈ ಹಣ್ಣು. ಅಷ್ಟು ಒಳ್ಳೆಯದು ಈ ಸೀತಾಫಲ ಹಣ್ಣು. ಸೀತಾಫಲ ಹಣ್ಣು ತಿನ್ನೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಯು ಕೂಡ ಚೆನ್ನಾಗಾಗುತ್ತೆ. ಹಣ್ಣಿನಲ್ಲಿ ಹೆಚ್ಚಿನ ನಾರಿನಂಶ ಇರೋದ್ರಿಂದ ಅದರಿಂದ ನಮ್ಮ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡುತ್ತೆ ಆ ಸೀತಾಫಲ ಹಣ್ಣು. ಹಣ್ಣಿನಿಂದ ಮಲಬದ್ಧತೆ ಕೂಡ ನಿವಾರಣೆ ಮಾಡುತ್ತೆ, ಆಮ್ಲಶಂಕೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ನಮಗೆ ಉರಿಯೂತ, ಉರಿಮೂತ್ರ ಅದು ಶುರುವಾದಾಗ ಕೂಡ ಈ ಸೀತಾಫಲ ಹಣ್ಣಿನಿಂದ ಪ್ರಯೋಜನ ಮಾಡುತ್ತೆ. ಸೀತಾಫಲ ಹಣ್ಣಿನಲ್ಲಿ ಕಂಡುಬರುವ ಘಾಟಿ ಆಮ್ಲಗಳು ನಮ್ಮ ಉರಿಯೂತವನ್ನು ಮಾಡಲು ಮತ್ತು ಶಕ್ತಿಯನ್ನು ಕೊಡುತ್ತದೆ ಈ ಸೀತಾಫಲ ಹಣ್ಣು. ಏನಂದರೆ ಈ ಹಣ್ಣಿನಿಂದ, ಸೀತಾಫಲ ಹಣ್ಣಿನಿಂದ ಸಂಧಿವಾತವನ್ನು ಸರಿ ಮಾಡುತ್ತೆ ಈ ಸೀತಾಫಲ ಹಣ್ಣು. ಸೀತಾಫಲ ಹಣ್ಣಿನಲ್ಲಿ ಕಂಡುಬರುವ ಎಲೆಕ್ಟ್ರೋಲೈಟ್ ಅಂಶಗಳು ಸಂಧಿವಾತಕ್ಕೆ ತುಂಬ ಪ್ರಯೋಜನ ಮಾಡುತ್ತದೆ ಈ ಹಣ್ಣು. ಕೀಲು ಭಾಗದಲ್ಲಿ ಸೇರಿಕೊಂಡಿರುವ ನೀರಿನ ಅಂಶವನ್ನು ಹೊರತುಪಡಿಸುವಲ್ಲಿ ಈ ಹಣ್ಣು ತುಂಬ ಸಹಾಯ ಮಾಡುತ್ತದೆ. ಮೂಳೆಗಳಲ್ಲಿ ಉರಿಯೂತ ಅಂದರೆ ಬಾವು ಬರುತ್ತಂತಲ್ಲ, ಅದಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತದೆ ಈ ಸೀತಾಫಲ ಹಣ್ಣು. ಏನಂದರೆ ಮಧುಮೇಹಿಗಳು ಈ ಹಣ್ಣನ್ನು ಜಾಸ್ತಿ ತಿನ್ನಬಾರ್ದು. ಯಾಕಂದರೆ ಇದಕ್ಕೆ ಸಕ್ಕರೆ ಪ್ರಮಾಣಗಳು ಜಾಸ್ತಿ ಇರುತ್ತದೆ. ಹಾಗಾಗಿ ಮಧುಮೇಹಿಗಳು ಈ ಹಣ್ಣನ್ನು ತಿನ್ನೋ ಮೊದಲು ಡಾಕ್ಟರಲ್ಲಿ ಫಸ್ಟ್ ತಿಳ್ಕೊಂಡು ನಾವು ಅದನ್ನು ಅವರು ಶುಗರ್ ಕಂಟ್ರೋಲ್ ಎಷ್ಟಿದೆ ಅಂತ ನೋಡಿಕೊಂಡು ಅವ್ರಿಗೆ ಹಣ್ಣನ್ನು ತಿನ್ನಬಹುದಾ ತಿನ್ನಬಾರ್ದಾ ಅಂತ ಹೇಳ್ತಾರೆ. ಹಾಗೆ ಮತ್ತೆ ಜಾಸ್ತಿ ಶುಗರ್ ಇದ್ದವ್ರು ಕೂಡ ತಿನ್ನಬಾರ್ದು, ಯಾಕಂದರೆ ಅಷ್ಟು ಸ್ವೀಟ್ ಇದೆ ಹಣ್ಣು.
ಅದರಲ್ಲಿ ನಾರಿನಾಂಶ ಕೂಡ ಇದೆ, ಹೌದಾ? ಆದರೆ ಸಿಹಿ ಅಂಶ ಶುಗರ್ ಇದ್ದವರಿಗೆ ತುಂಬ ಎಫೆಕ್ಟ್ ಆಗುತ್ತದೆ. ತಿನ್ನೋದ್ರಿಂದ ವಿಟಮಿನ್ ಸಿ ನಮ್ಗೆ ಬರುತ್ತೆ ಮತ್ತು ರೋಗ ನಿರೋಧಕ ಸೋಂಕುಗಳು ನಮಗೆ ಬರೋದನ್ನು ತಡೀತದೆ ಈ ಹಣ್ಣು. ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಈ ಸೀತಾಫಲ ಹಣ್ಣು. ಕೆಲವರಿಗೆ ಹಣ್ಣು ತಿನ್ನೋಕ್ಕೆ ಒಂಥರ ಮಾಡ್ತಾರೆ, ಯಾಕಂದರೆ ಈ ಹಣ್ಣು ಒಂಥರ ಜರಿ ಜರಿ ಇರುತ್ತೆ, ಒಂಥರ ಸ್ಮೂತ್ ಇರುತ್ತೆ, ಹಾಗಾಗಿ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ಇಷ್ಟಪಡದೇ ಇರುವ ಹಣ್ಣೇ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಯಾಕಂದರೆ ಅದರಲ್ಲೇ ತುಂಬ ನಮ್ಮ ಪ್ರಯೋಜನಗಳು ಇರುತ್ತವೆ ಈ ಹಣ್ಣಿನಲ್ಲಿ. ನಾವು ಯಾವಾಗಲೂ ಮಿಸ್ ಮಾಡಬಾರ್ದು ಈ ಹಣ್ಣು. ಇದು ನಮ್ಮ ಸ್ಕಿನ್ಗೂ ತುಂಬ ಒಳ್ಳೆಯದು, ಮತ್ತು ಕೂದಲಿಗೂ ತುಂಬ ಒಳ್ಳೆಯದು ಈ ಹಣ್ಣು. ನಮಗೆ ಡ್ಯಾಂಡ್ರಫ್ ಆಗುತ್ತಲ್ಲ, ಅದರಿಂದ ನಾವು ಏನು ಮಾಡಬೇಕಂದ್ರೆ ಈ ಸೀತಾಫಲ ಎಲೆ ಇದೆಯಲ್ಲ, ಅದನ್ನು ನಾವು ರುಬ್ಬಿಟ್ಟು ನಾವು ತಲೆಗೆ ಹಚ್ಕೋಬೇಕು. ಆವಾಗ ನಮ್ಮ ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಸುಟ್ಟ ಗಾಯ ಮತ್ತು ಉರಿಯೂತ ಅದಕ್ಕೆಲ್ಲ ನಾವು ಏನು ಮಾಡಬೇಕಂದ್ರೆ ಸೀತಾಫಲ ಮರದ ತೊಗಟೆ ಇದೆಯಲ್ಲ, ಅದನ್ನು ನಾವು ತೆಗೆದ್ಬಿಟ್ಟು ಅದನ್ನು ನಾವು ತೆಗೆದ್ಬಿಟ್ಟು ಅದರದ್ದು ಇದು ಬರುತ್ತೆ ಅಂತ ತೆಗೆದಾಗ ನಮ್ಗೆ ಅದರ ರಸ ಸಿಗುತ್ತೆ. ಅದನ್ನು ನಾವು ಹಚ್ಕೊಂಡ್ರೆ ಆಗ ನಮಗೆ ಸುಟ್ಟ ಗಾಯ ಮತ್ತು ಉರಿಯೂತ ಮತ್ತು ಬಿದ್ದ ಗಾಯ ಎಲ್ಲದಕ್ಕೂ ಅದು ನಿವಾರಣೆ ಮಾಡುತ್ತೆ ಈ ಸೀತಾಫಲ ಹಣ್ಣಿನ ತೊಗಟೆ. ನಾವು ಯಾವಾಗ ಈ ಹಣ್ಣು ನಾವು ದೂರ ಮಾಡ್ತೀವೋ ಅದು ಅಷ್ಟು ಒಳ್ಳೆಯದು ನಮಗಿರುತ್ತೆ. ನಾವೀಗ ಜಂಕ್ ಫುಡ್ ಅದೆಲ್ಲ ತಿಂತೀವಿ, ಅದು ನಮಗೆ ರುಚಿ ಸಿಗುತ್ತೆ ಅಷ್ಟೇ ಬಿಟ್ಟರೆ ನಮಗೆ ಅದು ಯಾವುದು ಹೆಲ್ತಿಗೆ ಒಳ್ಳೆಯದಲ್ಲ. ನಮಗೆ ಆರೋಗ್ಯಕ್ಕೆ ಯಾವುದು ಒಳ್ಳೇದು ಬೇಕೋ ಅದನ್ನು ನಾವು ಹೆಚ್ಚಾಗಿ ಸೇವಿಸಬೇಕು. ಈಗ ಉರಿ ಮೂತ್ರ ಎಲ್ಲ ಬರುತ್ತಲ್ಲ, ಆವಾಗೆಲ್ಲ ಈ ಹಣ್ಣು ತಿನ್ನೋದ್ರಿಂದ ಉರಿ ಮೂತ್ರ ಕಮ್ಮಿ ಮಾಡುತ್ತೆ. ಮತ್ತು ಮಲಬದ್ಧತೆ ಇದೆಯಲ್ಲ, ಅದು ನಮಗೆ ಮಲಬದ್ಧತೆ ಅಂದರೆ ನಮಗೆ ತುಂಬ ನೋವು ಬಂದಾಗ ಆವಾಗೆಲ್ಲ ಈ ಹಣ್ಣು ತಿನ್ನೋದ್ರಿಂದ ತುಂಬ ನೋವೆಲ್ಲ ಕಂಟ್ರೋಲ್ ಮಾಡುತ್ತೆ ಹಣ್ಣು. ಅಷ್ಟು ಒಳ್ಳೆಯದು ಈ ಹಣ್ಣು ತಿನ್ನೋದ್ರಿಂದ. ಮತ್ತು ನಮಗೆ ಹಿಮೋಗ್ಲೋಬಿನ್ ರಕ್ತ ಮತ್ತು ಕಬ್ಬಿಣಾಂಶ ಎಲ್ಲ ಕಮ್ಮಿ ಇದ್ದಾಗ ಈ ಹಣ್ಣನ್ನು ಸೇವಿಸಬೇಕು. ಹಿಮೋಗ್ಲೋಬಿನ್ ಎಲ್ಲ ಕಮ್ಮಿ ಇರುತ್ತೆ ತುಂಬ ಜನಗಳಿಗೆ. ಮತ್ತು ಗರ್ಭಿಣಿಯರಿಗೆ ಹಾರ್ಮೋನ್ಸ್ ಎಲ್ಲ ಪ್ರಾಬ್ಲಮ್ ಎಲ್ಲ ಹೆಚ್ಚು ಕಮ್ಮಿ ಆಗುತ್ತೆ, ಆವಾಗೆಲ್ಲ ಈ ಹಣ್ಣೆಲ್ಲ ಜಾಸ್ತಿ ತಿನ್ನಬೇಕು, ಸೇವನೆ ಮಾಡಬೇಕು. ಇದರಿಂದ ತುಂಬ ಪ್ರಯೋಜನ ಆಗುತ್ತೆ. ನಾವೀಗ ಗಮನಿಸಬೇಕಾದ ವಿಷಯ ಏನಂದರೆ, ಈ ಸೀತಾಫಲ ಹಣ್ಣಿನಲ್ಲಿರೋ ಬೀಜವನ್ನು ನಾವು ತಿನ್ನಬಾರ್ದು, ಯಾಕಂದರೆ ತುಂಬ ವಿಷಕಾರಿ ಬೀಜ, ಅದನ್ನು ನಾವು ದೂರ ಮಾಡಬೇಕು. ಮತ್ತೊಂದೇನೆಂದರೆ ಅದು ಅತಿಯಾಗಿ ಸೇವನೆ ಮಾಡೋದ್ರಿಂದ ನಮಗೆ ಶೀತ ಸ್ಟಾರ್ಟ್ ಆಗುತ್ತೆ ಮತ್ತು ತೂಕ ಹೆಚ್ಚಾಗುತ್ತೆ. ಈ ತೂಕ ಕಮ್ಮಿ ಇರುವವರು ಈ ಹಣ್ಣನ್ನು ತಿನ್ನೋದ್ರಿಂದ ತೂಕ ಜಾಸ್ತಿ ಆಗುತ್ತೆ. ಮಧುಮೇಹಿಗಳು ತಿನ್ನೋದು ಮೊದಲು ಡಾಕ್ಟ್ರನ್ನ ಫಸ್ಟ್ ಕನ್ಸಲ್ಟ್ ಮಾಡಬೇಕು, ಯಾಕಂದರೆ ಅವ್ರು ಇನ್ಸುಲೆನ್ಸ್ ತಗೊಂತಾರಲ್ಲ, ಹಾಗಾಗಿ ಡಾಕ್ಟರ್ ಕೇಳಿಬಿಟ್ಟು ತಿನ್ಬಹುದಾ ಅಂತ ಕೇಳಿಬಿಟ್ಟು ತಗೋಬೇಕು. ಯಾಕಂದರೆ ಅದು ತುಂಬ ಸ್ವೀಟಾಗಿರುತ್ತೆ. ಹಾಗಾಗಿ ಮಧುಮೇಹಿಗಳು ಈ ಹಣ್ಣು ನನ್ನ ಪ್ರಕಾರ ತಿನ್ನೋದು ಬೇಡ ಅನಿಸುತ್ತೆ, ಯಾಕಂದರೆ ಅಷ್ಟು ಸ್ವೀಟಾಗಿರುತ್ತೆ ಈ ಹಣ್ಣು. ಹಾಗೆ ಇನ್ನೂ ಯಾರೆಲ್ಲ ಈ ಹಣ್ಣು ತಿನ್ನೋದಿಲ್ವೋ ಆದಷ್ಟು ಬೇಗ ಹಣ್ಣು ತಿಂದು ಇದರ ರುಚಿ ನೋಡಿ, ಹಾಗೆ ಇದರಿಂದ ಆಗುವ ನಮಗೆ ಪ್ರಯೋಜನಗಳನ್ನ ತಿಳ್ಕೊಂಡು, ಅಷ್ಟು ಒಳ್ಳೆಯದು ತಿಳ್ಕೊಂಡ್ರೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಂಗೆ ತುಂಬ ಮುಖ್ಯ. Thank you.